ಕಸ್ಟಮರ್ ತಂದುಕೊಟ್ಟಾಗ ಹಳೆ ಸೀರೆ ಹೇಗೆ ಬರುತ್ತೋ ಅಂದ್ಕೊಂಡೆ, ತುಂಬ ಚೆನ್ನಾಗಿ ಬಂತು, ಕಸ್ಟಮರ್ ಇಷ್ಟಪಟ್ಟರು. Hi friends, welcome to my channel. Friends, ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಒಂದಷ್ಟು ಬ್ಲೌಸ್ ಡಿಸೈನ್ಸ್ ಇದೆ ಮತ್ತು ಒಬ್ಬರು ಕಸ್ಟಮರ್ ಲಂಗ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂತು. ಇನ್ನೂ ಎರಡು ಕೊಟ್ಟಿದ್ದಾರೆ, ಮುಂದೆ ಸ್ಟಿಚ್ ಮಾಡ್ತೀನಿ ಯಾವ ರೀತಿ ಅಂತ ತೋರಿಸ್ತೀನಿ. ಇವಾಗ ಈ ಬ್ಲೌಸ್ ಡಿಸೈನ್ ನೋಡಿ, ಹೊಸ ಡಿಸೈನ್ ತೊಗೊಂಡೆ ಅಂತ ಹೇಳಿದ್ನಲ್ಲ, ಎಲ್ಲದೂ ಕೂಡ ಹೊಸ ಡಿಸೈನೇ. ಯಾರು ಕೂಡ ಇತ್ತೀಚೆಗೆ ಬರುವಂಥ ಕಸ್ಟಮರು ಚಾಯ್ಸೇ ನೀಡಲ್ಲ, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡಿ ವರ್ಕ್ ಮಾಡಿ ಅಂತ ಹೇಳ್ತಾರೆ. ಅಮೌಂಟ್ ಮಾತ್ರ ಇಷ್ಟು ಅಮೌಂಟು ಸ್ಟಾರ್ಟಿಂಗ್ ಪ್ರೈಸಲ್ಲಿ ಮಾಡಿಕೊಡಿ ಅಂತ ಹೇಳ್ತಾರೆ. ಅಷ್ಟು ಅಮೌಂಟಿಗೆ ಸೂಟ್ ಆಗೋ ರೀತಿ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. ನೋಡಿ, ಈ ರೀತಿ ವರ್ಕ್ ಮಾಡಿದ್ದೀನಿ. ಯೆಲ್ಲೋ ಕಲರ್ ಮತ್ತು ಗೋಲ್ಡ್ ಆಗಿರೋದ್ರಿಂದ ಗೋಲ್ಡ್ಗೂ ಯೆಲ್ಲೋಗೂ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತಿಲ್ಲ ಅಂತ ಅನ್ನಿಸ್ತು, ಆದರೂ ಕೂಡ ಡಿಸೈನ್ ತುಂಬ ಚೆನ್ನಾಗಿ ಬಂದಿತ್ತು. ಇದು ನೋಡಿ, ಅದಕ್ಕಿಂತ ಸಿಂಪಲಾಗಿ ಮಾಡಿದ್ದೀನಿ, ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಗ್ರೀನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಪಿಂಕ್ ಮೇಲೆ ಗ್ರೀನ್ ಮಾಡಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸಿಂಪಲ್ ಡಿಸೈನ್ ಅಂತಲೇ ಅನ್ನಿಸ್ತಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಇಲ್ಲಿ ನೋಡೋದಕ್ಕೆ. ಬುಟಾಸು ಕೂಡ ಎಲ್ಲದು ಹೊಸ ಹೊಸ ಡಿಸೈನನ್ನೇ ಹಾಕಿದ್ದೀನಿ. ಇವಾಗ ತಗೊಂಡಿರುವಂಥ ಡಿಸೈನ್ಸ್ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಎಲ್ಲ ಡಿಸೈನು ಕೂಡ ನೋಡಿದೆ, ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಬಂತು. ಕ್ಯಾಟ್ಲಾಕ್ ಆಗಿದ್ದರೆ ನಿಮಗೂ ತೋರಿಸ್ತಿದ್ದೆ, ಕ್ಯಾಟ್ಲಾಕ್ ಇಲ್ದಿರೋದ್ರಿಂದ ನಿಮಗೆ ತೋರಿಸೋದಕ್ಕಾಗಲಿಲ್ಲ. ಆದರೂ ಕೂಡ ನಾನು ಹೊಸದಾಗಿ ಮಾಡ್ತಿದ್ದೀನಲ್ವ, ಎಲ್ಲ ಡಿಸೈನ್ಸು ಕೂಡ ಯೂಟ್ಯೂಬ್ಗೆ ವೀಡಿಯೋ ಮಾಡಿ ಹಾಕ್ತೀನಿ ನೋಡಿ. ಎಲ್ಲ ಡಿಸೈನ್ಸು ಕೂಡ ತುಂಬ ಚೆನ್ನಾಗಿದೆ. ಯಾರೆಲ್ಲ ತೊಗೋಬೇಕು ಅಂತಿದ್ದೀರಾ ಅವರು ಕೂಡ ನೀವು ಈ ರೀತಿ ಪರ್ಚೇಸ್ ಮಾಡ್ಬೋದು. ಹೊಸದಾಗಿ ತುಂಬ ಜನ ಇವಾಗ ಕಂಪ್ಯೂಟರ್ ಮಿಷಿನ್ನ ತಗೋತಿದ್ದಾರೆ, ಅದಕ್ಕೋಸ್ಕರ ನಾನು ಕ್ಯಾಟ್ಲಾಗ್ಸ್ದೆಲ್ಲ ವೀಡಿಯೋ ಮಾಡಿ ಹಾಕ್ತೆ. ಅದು ಕ್ಯಾಟ್ಲಾಗ್ಸ್ ಇಲ್ಲದೆ ಇರೋದ್ರಿಂದ ಅದೊಂದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲದೂ ಕೂಡ ಆದಷ್ಟು ನಾನು ಎಲ್ಲ ಯಾವ್ಯಾವ ರೀತಿ ವರ್ಕ್ ಮಾಡಿದ್ದೀನಿ, ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಇದೊಂದು ಯೂಟ್ಯೂಬ್ನ ನೋಡಿ ತಂದುಕೊಟ್ಟಂಥ ಕಸ್ಟಮರೇ ಇವರು ಕೂಡ. ತುಂಬ ದಿನ ಆಯಿತು ಸ್ಟಿಚ್ ಮಾಡಿ, ಆದರೆ ಬಂದು ತೊಗೊಂಡು ಹೋಗಲೇ ಇಲ್ಲ. ನಾನು ಸ್ಟಿಚ್ ಮಾಡೋವರೆಗೂ ಅರ್ಜೆಂಟ್ ಮಾಡ್ತಾರೆ, ನಾನು ಸ್ಟಿಚ್ ಮಾಡಿದ್ಮೇಲೆ ಬಂದು ತೊಗೊಂಡು ಹೋಗಲ್ಲ. ಅವರು ಯಾವಾಗ ಬೇಕಾದ್ರೂ ಈಸ್ಕೊಳ್ಳಿ, ನಾವು ಸುಮ್ಮನೆ ಇರ್ತೀವಿ. ಆದರೆ ನಾವು ಸ್ಟಿಚ್ ಮಾಡಲಿಲ್ಲ ಅಂದರೆ ತುಂಬ ಬೇಜಾರು ಮಾಡ್ಕೋತಾರೆ, ಕೋಪ ಕೂಡ ಮಾಡಿಕೊಂಡು ಕೆಲವೊಂದು ಸಲ ತುಂಬ ರೇಗಾಡ್ತಾರೆ. ಬೇಜಾರು ಮಾಡ್ಕೊಳ್ಳೋದ್ರ ಜೊತೆಗೆ ಕೆಲವೊಂದು ಸಲ ತುಂಬ ರೇಗಾಡ್ತಾರೆ. ಆದರೂ ಕೂಡ ನಾವು ಅಡ್ಜಸ್ಟ್ ಮಾಡ್ಕೋತೀವಿ. ನೋಡಿ, ಅವ್ರಿಗೆ ಯಾವಾಗ ಇಷ್ಟ ಆಗಲಿ ಯಾವಾಗಲೇ ಈಸ್ಕೊಳ್ಳಿ ಅಂತ ಸುಮ್ಮನೆ ಆದೆ. ನೋಡಿ, ಇವಾಗ ಇದೊಂದು ವರ್ಕ್ ಮಾಡಿದ್ದೀನಿ, ಅವರೇ ಸ್ಟಿಚ್ ಮಾಡ್ಕೋತಾರಂತೆ. ಇವರು ಕೂಡ ಯೂಟ್ಯೂಬ್ನ ನೋಡಿ ಬಂದಂಥ ಕಸ್ಟಮರೇ, ನಾವೇ ಸ್ಟಿಚ್ ಮಾಡ್ಕೋತೀವಿ, ನೀವು ವರ್ಕ್ ಮಾಡಿಕೊಡಿ ಸಾಕು ಅಂತ ಹೇಳಿದ್ರು. ಆಲ್ರೆಡಿ ತುಂಬ ಒಂದೆರಡು ಮೂರು ವರ್ಕ್ ಮಾಡಿಕೊಟ್ಟಿದ್ದೆ, ಅದನ್ನು ಕೂಡ ಹಳೆ ವೀಡಿಯೋದಲ್ಲೆಲ್ಲ ಹಾಕಿದ್ದೀನಿ. ಆದಷ್ಟು ಎಲ್ಲ ಡಿಸೈನ್ಸು ಕೂಡ ವೀಡಿಯೋ ಮಾಡಾಕ್ತೀನಿ, ಯಾವ ರೀತಿ ಸ್ಟಿಚ್ ಮಾಡ್ತೀನಿ, ಎಷ್ಟು ಅಮೌಂಟ್ ತೊಗೋತೀನಿ ಮತ್ತು ಎಷ್ಟೆಲ್ಲ ಡಿಸೈನ್ಸ್ ಇದೆ ಅನ್ನೋದು ಕೂಡ ವೀಡಿಯೋ ಮಾಡಾಕ್ತೀನಿ. ಎಲ್ಲ ವೀಡಿಯೋನ ನೋಡಿ ಮತ್ತು ಕಟ್ಟಿಂಗು ಸ್ಟಿಚಿಂಗು ಎಲ್ಲದೂ ಕೂಡ ಹಾಕಿದ್ದೀನಿ. ಎಲ್ಲ ವೀಡಿಯೋಸ್ನ ನೋಡಿ ನಿಮಗೂ ಸಪೋರ್ಟ್ ಆಗುತ್ತೆ, ನನಗೂ ಸಪೋರ್ಟ್ ಆಗುತ್ತೆ. ಪ್ಲೀಸ್ ದಯವಿಟ್ಟು ಯಾರೆಲ್ಲ ಟೈಲರಿಂಗ್ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಎಲ್ಲ ವೀಡಿಯೋಸ್ನ ನೋಡಿದಾಗ ನಿಮಗೆ ಕೆಲವೊಂದಷ್ಟು ಐಡಿಯಾ ಸಿಗುತ್ತೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೋಡಿ. ಇವರು ಸೀರೆ ತಂದು ಕೊಟ್ಟಿದ್ರು, 3 ಸೀರೆನ ಕೊಟ್ಟಿದ್ದಾರೆ. 3 ಸೀರೆಯಲ್ಲಿ ಈ ಥರದ್ದೊಂದು ಲಂಗ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಹೇಳಿದರು. ಇನ್ನೆರಡರಲ್ಲಿ ಲಾಂಗ್ ಗೌನ್ ಥರ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ. ಅದನ್ನು ಮುಂದೆ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದಂತೂ ತುಂಬಾ ಚೆನ್ನಾಗಿ ಬಂತು. ನೋಡೋದಕ್ಕೆ ಹಳೆಯ ಸೀರೆ ಅಂತ ಅನ್ನಿಸ್ತು, ಕೆಳಗಡೆ ಎಲ್ಲ ಸ್ವಲ್ಪ ಗಲೀಜಾಗಿದೆ ಅಂತ ಅಂದ್ಕೊಂಡೆ. ಆದರೆ ಸ್ಟಿಚ್ ಮಾಡಿದ್ಮೇಲೆ ತುಂಬಾ ಚೆನ್ನಾಗಿ ಬಂತು. ಎಲ್ಲದೂ ಕೂಡ ಸ್ವಲ್ಪ ಎಲ್ಲೆಲ್ಲಿ ಗಲೀಜಾಗಿತ್ತು, ಅದನ್ನೆಲ್ಲ ಸೈಡ್ ತೆಗ್ದಾಕ್ಬಿಟ್ಟು ಸ್ಟಿಚ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಳೆ ಸೀರೆ ಅಂತಲೇ ಅನಿಸಲ್ಲ, ಹೊಸ್ದಾಗಿ ಸ್ಟಿಚ್ ಮಾಡಿದ್ದೀವೇನೋ ಬಟ್ಟೆ ತೊಗೊಂಡು ಅನ್ನೋ ರೀತಿ ಇದೆ. ನೋಡಿ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕ್ ಕ್ಲೋಸ್ ನೆಕ್ಕು ಮುಂದೆ ಆರ್ಟ್ ಶೇಪ್ ಥರ ಕೊಟ್ಟು ಕ್ಯಾನ್ವಾಸ್ನ ಹಾಕಿನೇ ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು. ಕಸ್ಟಮರ್ ವೇರ್ ಮಾಡಿ ಇಲ್ಲೇ ನೋಡ್ಕೊಂಡು ಹೋದರು, ಚೆನ್ನಾಗಿದೆ ಅದೆರಡೂ ಕೂಡ ಸ್ಟಿಚ್ ಮಾಡಿ ಅಂತ ಹೇಳ್ಬಿಟ್ಟು ಹೋದರು. ನರಿಗೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂತು ನೋಡಿ. ಬ್ಲೌಸ್ ಪೀಸ್ ಇಲ್ಲದೆ ಇರೋ ಕಾರಣ ಬ್ಲೌಸ್ ಪೀಸ್ ಇಲ್ಲ ಸರ್ಗನ್ನ ಕಟ್ ಮಾಡಿಕೊಂಡು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಮಾಮೂಲಿ ಏನಿದೆ ಫುಲ್ ಸೀರೆನ ಒಂದು ಸೀರೆನ ಪೂರ್ತಿಯಾಗಿ ಈ ರೀತಿ ಸಣ್ಣ ಸಣ್ಣದಾಗಿ ನರಿಗೆನ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ ನೋಡಿ. ಕಸ್ಟಮರ್ ಇಲ್ಲೇ ವೇರ್ ಮಾಡಿ ನೋಡಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಕೆಲವೊಬ್ಬರು ಕಸ್ಟಮರ್ಗೆ ಸ್ಟಿಚ್ ಮಾಡಬೇಕಾದ್ರೆ ತುಂಬ ಭಯ ಇರುತ್ತೆ, ನಮಗೂ ಕೂಡ ಯಾವ ರೀತಿ ಬರುತ್ತೋ ಏನೋ, ಕಸ್ಟಮರ್ ಏನು ಹೇಳ್ತಾರೋ ಅಂತ. ಅವರು ಕೂಡ ತುಂಬ ಖುಷಿಪಟ್ಟರು, ಚೆನ್ನಾಗಿದೆ ಅಂತ ಹೇಳಿದ್ರು. ನಮ್ಗೆ ಅದೇ ಖುಷಿ ಅಂತ ಅನ್ನಿಸ್ತು. ನೋಡಿ ಯಾವ ರೀತಿ ಬಂದಿದೆ ಅಂತ. ಈ ಥರ ಸೀರೆಗಳನ್ನ ನೋಡಿದಾಗ ಕೆಲವೊಂದು ಸಲ ಇದೇನು ಹಳೆ ಸೀರೆ ಅಂತ ಅನ್ಕೋತೀವಿ, ಇಲ್ಲ ಸ್ಟಿಚ್ ಮಾಡಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾರೆಲ್ಲ ಈ ಥರ ಬಾರ್ಡ್ರ್ ಸೀರೆಗಳು ಸೀರೆ ಉಟ್ಕೊಳ್ಳೋದಕ್ಕೆ ಬೇಜಾರು, ತುಂಬ ದಿನ ಆಯಿತು ಅನ್ನೋರು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ನಿಮ್ಮ ಮಕ್ಕಳಿಗೆಲ್ಲ ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಸೀರೆನ ಹಾಗೆ ಇಟ್ಟು ಹಾಳು ಮಾಡೋದಕ್ಕಿಂತ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಬಾರ್ಡ್ರ್ ಸೀರೆಗಳಿದ್ರೆ ಈ ರೀತಿ ಸ್ಟಿಚ್ ಮಾಡಿಸ್ಕೊಳ್ಳಿ. ಆದಷ್ಟು ರೆಡಿ ಬಟ್ಟೆನ ತೊಗೊಳೋದಕ್ಕಿಂತ ಈ ರೀತಿ ಸ್ಟಿಚ್ ಮಾಡಿಸ್ಕೊಂಡ್ರೆ ಬಾಡಿ ಫಿಟ್ಟಿಂಗು ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮತ್ತು ನಮ್ಗೆ ಯಾವ ಪ್ಯಾಟ್ರನ್ ಬೇಕೋ ಆ ರೀತಿ ಎಲ್ಲ ನಾವು ಸ್ಟಿಚ್ ಮಾಡಿಸ್ಕೋಬೋದು. ಕೆಲವೊಬ್ಬರು ಮನೆಯಲ್ಲೇ ಕಲ್ತ್ಕೊಂಡಿರ್ತೀರ, ಎಷ್ಟು ಸಾಧ್ಯನೋ ಅಷ್ಟು ಈ ರೀತಿ ಯೂಟ್ಯೂಬ್ನ ನೋಡ್ಕೊಂಡು ನಿಮಗೆ ನೀವೇ ಬೇಕಾದ್ರೆ ಸ್ಟಿಚ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ.